ವೀರರ ಬಲ್ಲೆಯ ನೀನು?
ಯಾರಿದ್ದಾರೆ?
800 ವರ್ಷಗಳನ್ನು ಕಳೆದವರು ಆಚಾರ್ಯ ಭೀಷ್ಮರು. ಅವರಿಗೆ ಮರಣ ಇಲ್ಲ ಅಂತಲ್ಲ, ಅವರು ಇಚ್ಛಿಸಬೇಕು, ಇಚ್ಛಾಮರಣ.
ಹೌದು.
ದ್ರೋಣರ ಶಕ್ತಿ.
ಶರದಪಿ ಶಾಪಾದಪಿ.
ಏನರ್ಥ?
ಅಂದ್ರೆ?
ಶರದಿಂದಲೂ ನಿಗ್ರಹಿಸಬಲ್ಲರು, ಶಾಪದಿಂದಲೂ ನಿಗ್ರಹಿಸಬಲ್ಲರು.
ಹೌದಪ್ಪ.
ಇದಂ ಬ್ರಾಹ್ಮಂ ಇದಂ ಕ್ಷಾತ್ರಂ ಶಾಪಾದಪಿ ಶರಾದಪಿ ಅಲ್ವಾ?
ದ್ರೋಣ. ಹೌದು.
ಅವರ ಶಕ್ತಿ ಗೊತ್ತಿಲ್ಲ. ಮತ್ತೆ ಬೇರೆ ಬೇರೆ ಎಲ್ಲ ಇದ್ದಾರೆ. ಹಾ, ನಿನಗೊಂದು ಸಣ್ಣ ಧೈರ್ಯ ಉಂಟು.
ಯಾವುದು?
ಅಂತ ಪಾತಾಳಕ್ಕೆ ಹೋಗಿದ್ಯಾ?
ಎಲ್ಲಿ?
ಎಂತದ್ದು ಯಾರೋ ಹೇಳಿದ್ರಪ್ಪ, ಪಾತಾಳಕ್ಕೆ ಹೋಗಿ ಕೋಟಿ ದೈತ್ಯರನ್ನು ಕೊಂದಿದ್ದಾರೆ.
ಹೌದು.
ಅಲ್ಲ? ಅದೇ ಅದೇ. ಸಾಕೆ?
ಸಾಕಾಗುದಿಲ್ಲ.
ಅಂತ ಕೋಟಿ ಕೋಟಿ ದೈತ್ಯರನ್ನ ಸಂಹರಿಸಬಲ್ಲ ಶಕ್ತಿ ಒಬ್ಬೊಬ್ಬ ವೀರನಿಗಿದೆ. ಅಂಥದ್ರಲ್ಲಿ ಹುಚ್ಚಾಟದ ಮಾತಾಡ್ತೀಯ ಅಂತಂದ್ರೆ ಆಯ್ತು. ಇನ್ನು ಅಲೌಕಿಕ ಶಕ್ತಿ ಏನಾದರೂ ಇದ್ರೆ ಅದರಿಂದ ಸಾಧ್ಯ.
ಹೌದು.
ಅಸಾಧ್ಯವಾದ್ದನ್ನು ಸಾಧ್ಯ ಮಾಡಿಕೊಳ್ಳಬಹುದು.
ಹೌದು.
ಅಲ್ಲವೇ? ನಿನಗೆ ಅಂಥದ್ದೇನಾದ್ರೂ ಉಂಟಾ? ಏನೂ ಇಲ್ಲದೆ ಆಡಂಬರದ ಮಾತುಗಳು, ಬಾಯಿಡಂಬದ ಮಾತುಗಳು, ಏನು ಹುಚ್ಚಾಟ ಮಾಡ್ತೀಯ?
ಏನು ಹುಚ್ಚಾಟ?
ಪುಂಡರೀಕ
ಈ ಚಂಡಿಕಾ ಶರದಿಂದ ಆಗುವುದು ಏನು ಅಂತ ತೋರಿಸ್ಲ ನಿನಗೆ?
ಚಂಡಿಕಾಸುರ. ನೋಡು, ತೋರಿಸು.
ತೋರಿಸ್ಲಾ?
ಕೇಶವ ನೋಡಿತ್ತ ದೋಷಿಗಳ ಕೇಶವ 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 ನೋಡಿತ್ತ, ಕೇಶವ ನೋಡಿತ್ತ ದೋಷಿಗಳ ದೋಷಿಗಳ ಅವರತ್ತ. ಕೇಶವ ನೋಡಿತ್ತ ದೋಷಿಗಳ ಅವರತ್ತ, ದೋಷಿಗಳ ಅವರತ್ತ. ವಿಂಗಡವಾಯ್ತು ಜಯಿಸುವೆ ನಿಂತು, ಲೇಸು ವಿಂಗಡವಾಯ್ತು ಜಯಿಸುವೆ ನಿಂತು. ಕೇಶವ ನೋಡಿತ್ತ ದೋಷಿಗಳ ಅವರತ್ತ.
ಓ ಕೇಶವ,
ಹೇಳು ಬರ್ಬರಿಕ.
ನೋಡು ನೋಡು.